Jinnah ಉದ್ದೇಶಪೂರ್ವಕವಾಗಿ ವಂದೇ ಮಾತರಂಗೆ ಕೋಮು ಬಣ್ಣ ಬಳಿದರು: ಯೋಗಿ ಆದಿತ್ಯನಾಥ್. ಕಾಂಗ್ರೆಸ್ನ ತುಷ್ಟೀಕರಣ ರಾಜಕೀಯದ ಮೊದಲ ಬಲಿಪಶು ರಾಷ್ಟ್ರೀಯ ಗೀತೆ: ಯೋಗಿ ವಾಗ್ದಾಳಿ. ವಂದೇ ಮಾತರಂ ಸ್ವಾತಂತ್ರ್ಯ ಹೋರಾಟದ ಆತ್ಮ, jinnah ಮತ್ತು ಕಾಂಗ್ರೆಸ್ ನಡುವಿನ ರಾಜಿ ದೇಶ ವಿಭಜನೆಗೆ ಕಾರಣ. ವಂದೇ ಮಾತರಂ ಕೇವಲ ಹಾಡಲ್ಲ, ಬದಲಾಗಿ ಭಾರತದ ಸ್ವಾತಂತ್ರ್ಯ ಹೋರಾಟದ ಆತ್ಮ ಎಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹೇಳಿದ್ದಾರೆ. ಇದೇ ವೇಳೆ ರಾಷ್ಟ್ರೀಯ ಗೀತೆ ಕಾಂಗ್ರೆಸ್ನ ತುಷ್ಟೀಕರಣ ರಾಜಕೀಯದ ಮೊದಲ ಮತ್ತು ದೊಡ್ಡ ಬಲಿಪಶುವಾಗಿದೆ ಎಂದಿದ್ದಾರೆ. ಭಾರತದ ಸಾಂಸ್ಕೃತಿಕ ವಿಭಜನೆ ಮತ್ತು ದೇಶ ವಿಭಜನೆಗೆ ಕಾರಣವಾದ ಕಾಂಗ್ರೆಸ್ ಮತ್ತು ಮೊಹಮ್ಮದ್ ಅಲಿ jinnah ಅವರನ್ನ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ದೂಷಿಸಿದ್ದು, ವಂದೇ ಮಾತರಂ ಕುರಿತು ಮಾಡಿಕೊಂಡ ರಾಜಿ ಕಾಂಗ್ರೆಸ್ನ ತುಷ್ಟೀಕರಣ ರಾಜಕೀಯದ ಮೊದಲ ಮತ್ತು ಅತ್ಯಂತ ಅಪಾಯಕಾರಿ ಫಲಿತಾಂಶ ಎಂದು ಹೇಳಿದ್ದಾರೆ. ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ರಾಜ್ಯ ವಿಧಾನಸಭೆಯಲ್ಲಿ ವಂದೇ ಮಾತರಂನ ನೂರ ಐವತ್ತು ವರ್ಷಗಳನ್ನು ಗುರುತಿಸುವ ಚರ್ಚೆಯಲ್ಲಿ ಭಾಗವಹಿಸಿದ ಸಿಎಂ ಯೋಗಿ, ವಂದೇ ಮಾತರಂ ಕುರಿತು ಕಾಂಗ್ರೆಸ್ ಮಾಡಿದ ರಾಜಿ ಪ್ರತ್ಯೇಕತಾವಾದಕ್ಕೆ ಕಾರಣವಾಯಿತು ಎಂದು ಹೇಳಿದರು. ವಂದೇ ಮಾತರಂಗೆ ವಿರೋಧವು ಧಾರ್ಮಿಕ ಅಥವಾ ನಂಬಿಕೆ ಆಧಾರಿತವಲ್ಲ, ಬದಲಾಗಿ ಸಂಪೂರ್ಣವಾಗಿ ರಾಜಕೀಯವಾಗಿದೆ ಎಂದು ಹೇಳಿದ್ದಾರೆ. ಈ ಮೂಲಕ ವಂದೇ ಮಾತರಂ ಕುರಿತು ಚರ್ಚೆಯನ್ನು ಕೈಗೆತ್ತಿಕೊಂಡ ಮೊದಲ ಸದನ ಯುಪಿ ವಿಧಾನಸಭೆಯಾಯಿತು. ಮೂಲತಃ ಆರು ಚರಣಗಳನ್ನು ಹೊಂದಿದ್ದ ರಾಷ್ಟ್ರೀಯ ಗೀತೆ ವಂದೇ ಮಾತರಮನ್ನ ಎರಡು ಚರಣಗಳಿಗೆ ಸೀಮಿತಗೊಳಿಸುವುದು ಧಾರ್ಮಿಕ ಬಲವಂತದ ಪರಿಣಾಮವೇ ಅಥವಾ ಅಧಿಕಾರಕ್ಕೆ ಅಂಟಿಕೊಳ್ಳುವ ಸಲುವಾಗಿ ರಾಷ್ಟ್ರೀಯ ಪ್ರಜ್ಞೆಯನ್ನು ಅಡಮಾನ ಇಡುವ ಯೋಜಿತ ಪಿತೂರಿಯೇ ಎಂದು ಯೋಗಿ ಪ್ರಶ್ನಿಸಿದ್ದಾರೆ. jinnah ಕಾಂಗ್ರೆಸ್ನಲ್ಲಿರುವವರೆಗೂ ವಂದೇ ಮಾತರಂ ವಿವಾದದ ವಿಷಯವಾಗಿರಲಿಲ್ಲ. ಆದರೆ jinnah ಒಮ್ಮೆ ಕಾಂಗ್ರೆಸ್ ತೊರೆದ ನಂತರ ಅದನ್ನು ಮುಸ್ಲಿಂ ಲೀಗ್ನ ಸಾಧನವನ್ನಾಗಿ ಮಾಡಿಕೊಂಡರು ಮತ್ತು ಉದ್ದೇಶಪೂರ್ವಕವಾಗಿ ಹಾಡಿಗೆ ಕೋಮು ಬಣ್ಣ ನೀಡಿದರು. ಹಾಡು ಹಾಗೆಯೇ ಇತ್ತು, ಆದರೆ ಅಜೆಂಡಾ ಬದಲಾಯಿತು ಎಂದು ಸಿಎಂ ಯೋಗಿ ಹೇಳಿದ್ದಾರೆ.